ಆಗಸ್ಟ್ ಮೊದಲಾರ್ಧದಲ್ಲಿ ಭತ್ತದ ನಾಟಿ ಪೂರ್ಣಗೊಂಡು ಗದ್ದೆಗಳೆಲ್ಲ ಪೈರುಗಳಿಂದ ನಳನಳಿಸಬೇಕಾಗಿತ್ತು. ಆದರೆ ಕಾರ್ಮಿಕರ ಕೊರತೆಯಿಂದಾಗಿ ಸೆಪ್ಟೆಂಬರ್ ಶುರುವಾದರೂ ನಾಟಿ ಕಾರ್ಯ ಮಾತ್ರ ಇನ್ನೂ ಮುಗಿದಿಲ್ಲ. ಇದನ್ನ ಮನಗಂಡು ಭತ್ತದ ನಾಟಿಗೆ ಟೀಮ್ ಎಂಟ್ರಿ ಕೊಟ್ಟಿದ್ದು ರೈತರಲ್ಲಿದ್ದ ಆತಂಕವನ್ನ ದೂರು ಮಾಡಿದೆ. ಹಾಗಿದ್ರೆ ಯಾವುದು ಆ ಟೀಮ್ ಅಂತೀರಾ? ಇಲ್ಲಿದೆ ನೋಡಿ.
ಭತ್ತದ ನಾಟಿಗೆ davanagere ಜಿಲ್ಲೆಗೆ ಆಗಮಿಸಿದ ಬಿಹಾರ್, ಉತ್ತರ ಪ್ರದೇಶದ ನೂರಾರು ಕಾರ್ಮಿಕರು. ಸ್ಥಳೀಯವಾಗಿ ಕೂಲಿ ಕಾರ್ಮಿಕರು ಸಿಗದ ಹಿನ್ನೆಲೆ ಬಿಹಾರ್ ಹಾಗೂ ಉತ್ತರ ಪ್ರದೇಶದ ಕಾರ್ಮಿಕರನ್ನು ಅವಲಂಬಿಸಿದ davanagere ರೈತರು. ದಿನಕ್ಕೆ ನೂರಾರು ಎಕರೆ ಭತ್ತದ ನಾಟಿ ಕಾರ್ಯ ಮಾಡುತ್ತಿರುವ ಕಾರ್ಮಿಕರು. ಭತ್ತ ನಾಟಿ ಮಾಡುತ್ತಿರುವ ಕೂಲಿ ಕಾರ್ಮಿಕರು. ಭತ್ತದ ನಾಟಿ ಕಾರ್ಯದ ಸಮಸ್ಯೆ ನಿವಾರಣೆ ಆಯ್ತಲ್ಲ ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ರೈತರು. ಯಂತ್ರದ ರೀತಿ ಕೆಲಸ ಮಾಡುತ್ತಿರುವ ಬಿಹಾರ ಹಾಗೂ ಉತ್ತರ ಪ್ರದೇಶ ಮೂಲದ ಕಾರ್ಮಿಕರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿ. ಹೌದು, davanagere ಜಿಲ್ಲೆಯಾದ್ಯಂತ ಸಾವಿರಾರು ಎಕರೆ ಪ್ರದೇಶದಲ್ಲಿ ಭತ್ತ ಬೆಳೆಯಲಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಭತ್ತದ ನಾಟಿ ಮಾಡಲು ಕೂಲಿ ಕಾರ್ಮಿಕರ ಸಮಸ್ಯೆ ಎದುರಾಗಿದೆ. ಆಗಸ್ಟ್ ಮೊದಲಾರ್ಧದಲ್ಲಿ ಭತ್ತದ ನಾಟಿ ಎಲ್ಲ ಮುಗಿದು ಭತ್ತದ ಗದ್ದೆಗಳೆಲ್ಲ ಬೆಳೆಗಳಿಂದ ನಳನಳಿಸುತ್ತಿರಬೇಕಿತ್ತು. ಆದರೆ ಸೆಪ್ಟೆಂಬರ್ ಬಂದರೂ ಭತ್ತ ನಾಟಿ ಮುಗಿದಿಲ್ಲ. ಶೇಕಡ ಎಂಬತ್ತರಷ್ಟು ಭತ್ತದ ನಾಟಿ ಮುಗಿದಿಲ್ಲ. ಇದೀಗ ಕಾರ್ಮಿಕರ ಸಮಸ್ಯೆಗೆ ಬ್ರೇಕ್ ಹಾಕುವ ದೃಷ್ಟಿಯಿಂದ ಬಿಹಾರ್ ಹಾಗೂ ಉತ್ತರ ಪ್ರದೇಶ ಮೂಲದ ನೂರಾರು ಕಾರ್ಮಿಕರು davanagere ಆಗಮಿಸಿದ್ದು, ಭತ್ತದ ಗದ್ದೆಗಳಿಗೆ ಇಳಿದು ಭತ್ತ ನಾಟಿ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ದಿನವೊಂದಕ್ಕೆ ಹತ್ತಾರು ಎಕರೆ ಭತ್ತ ನಾಟಿ ಮಾಡುತ್ತಿರುವ ಈ ಕಾರ್ಮಿಕರು ಬೆಳಗ್ಗೆಯಿಂದ ಸಂಜೆಯವರೆಗೂ ನಾಟಿ ಮಾಡುತ್ತಿದ್ದು, ಕಾರ್ಮಿಕರ ಸಮಸ್ಯೆಗೆ ಬ್ರೇಕ್ ಬೀಳುವಂತೆ ಮಾಡಿದ್ದು ರೈತರಲ್ಲಿ ಸಂತಸ ಮೂಡಿಸಿದೆ.
ಅವರು ಸಿಂಧನೂರಿಂದ ಕರೆ ಕಳಿಸಿದೆ. ಒಂದು ಮೂರ್ನಾಲ್ಕು ಜನ, ಮೂರ್ನಾಲ್ಕು ಬ್ಯಾಚ್ ಬಂದವು ನಮ್ಮೂರಿಗೆ. ಇಲ್ಲಿ ಕೂಲಿಯರ ಅಭಾವ ಇರೋದಕ್ಕೆ ಕರೆ ಕಳ್ಸಿದ್ದೇವೆ. ಕರೆ ಕಳಿಸಿದ್ರು ಇನ್ನೂ ಆಗ್ತಾಯಿಲ್ಲ ನಾಟಿಗಳು. ಇನ್ನೂ ಆಯಿತು. ಈ ವಾರದಾಗ ಒಂದು ಸ್ವಲ್ಪ ಮುಗಿತಾವೆ.
ಹಿನ್ನೆಲೆಯಲ್ಲಿ ಏನು ಭತ್ತ ನಾಟಿ ಕಾರ್ಯ ಅಂತಕ್ಕಂಥದ್ದು ಅಂತಕ್ಕಂಥದ್ದು
ಒಂದು ತಿಂಗಳಾತು ಈಗ ನಾವು ಅಗಿ ಚೆಲ್ಲಿ ಒಂದೂವರೆ ತಿಂಗಳಾತು ಆಗಕ್ಕಂತು, ಈಗ ಆಗ್ತದವು.
ಅಂತ ಹೇಳಿದ್ರೆ ಈಗಾಗಲೇ ಭತ್ತ ನಾಟಿ ಕಾರ್ಯ
ಒಂದು ತಿಂಗಳೊಳಗೆ ಹಚ್ಚಿಬಿಡ್ತಿದ್ವಿ ನಾಟಿ ನಾವು. ಇಲ್ಲ, ಈಗ ಇಲ್ಲೆಲ್ಲ ಜನ ಎಲ್ಲ ಹಳಬ್ರಿದ್ರೆ ಅಷ್ಟೇ ಈಗ ನಾಟಿ ಹಚ್ಚೋದು, ಹೊಸಬ್ರು ಯಾರು ಹಚ್ಚಲ್ಲ, ಹುಡುಗರು ಯಾರು ಈಗ ಜನಗಳು.
ಇನ್ನು ತುಂಗಾ ಮತ್ತು ಭದ್ರಾ ಅಣೆಕಟ್ಟುಗಳ ಮಧ್ಯದಲ್ಲಿ ಹಿನ್ನೆಲೆಯಲ್ಲಿ ಏನು davanagere ಏನು harihara ದಲ್ಲಿ ಏನು ಭತ್ತ ನಾಟಿ ಕಾರ್ಯ ಅಂತಕ್ಕಂಥದ್ದು ಚುರುಕುಗೊಂಡಿರ್ತಕ್ಕಂಥದ್ದು.
ಈ ಹಳಬ್ರಿದ್ದಾರೆ ಅಷ್ಟೇ ಹಚ್ಚೋದು. ಮತ್ತು ಈಗ ಹೊರಗಡೆಯಿಂದ ಕರೆ ಕಳಿಸ್ತಾರೆ.
ಮುಖ್ಯವಾಗಿ ನೋಡ್ಬೋದು, ಈಗಾಗಲೇ ಭತ್ತ ನಾಟಿ ಕಾರ್ಯ ನಡೀತಾ ಇದೆ.
ಈ ಸಿಂಧನೂರು, ಪ ಇದು ಬಿಹಾರ, ಆಮೇಲೆ ಇದು ಪಶ್ಚಿಮ ಬಂಗಾಳ, ಆ ಕಡೆಯಿಂದ ಬರ್ತದೆ.
ಹಾಗಾಗಿ ಇಲ್ಲಿ davanagere ತಾಲೂಕಿನ ಏನು harihara ತಾಲೂಕಿನ harihara ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿ ಈಗಾಗಲೇ ನಾಟಿ ಕಾರ್ಯಕ್ಕೆ ಈಗಾಗಲೇ ಕಾರ್ಮಿಕರ ಅಥವಾ
ಸಿಂಧನೂರವರು ಅವರು ಹದಿನೆಂಟು ಜನ ಬಂದಾರೆ ನಮಗೆ.
ಆಗಿ ಕಿತ್ಕೊಂಡು ಸಾಲ ಜನಗಳು ನಮ್ಮ ಕಡೆಗೆ ಜನ ಪೂರ್ತಿ ಇದನ್ನ ಮಾಡ್ತಾರೆ, ಸ ಲೆವೆಲ್ ಹಚ್ತಾರೆ. ಇವ್ರು ಸಾಲು ನಾಟಿ ಮಾಡ್ತಾರೆ ಅವ್ರು. ಎಲ್ಲ ಇವ್ರದ್ದು ಒಂದು ಸ್ವಲ್ಪ ಇಳುವರಿ ಜಾಸ್ತಿ. ಇಲ್ಲ ಎಲ್ಲ ಇಲ್ಲಿ ಒಬ್ಬರು ಇವರು ಇವ್ರು ಇರ್ತಾರಲ್ಲ ಏಜೆಂಟ್ರು, ಅವ್ರ ಮುಖಾಂತರ ಎಲ್ಲ ಇದು ಮಾಡಿ ಅವರು ಈಗ ಹದಿನೆಂಟು ಜನ ಅದ್ರಲ್ಲ, ಈಗ ಒಂದು ಒಂಬತ್ತು ಹತ್ತು ಎಕರೆ ಹಚ್ತಾರೆ ಅವ್ರು. ಲೋಕಲ್ ಆದ್ರೆ ಒಂದು ಐದು ಎಕರೆ ಹಚ್ಚ.
ರೈತರು ಏಜೆಂಟ್ಗಳ ಮುಖಾಂತರ ಬಿಹಾರ ಹಾಗೂ ಉತ್ತರ ಪ್ರದೇಶದ ಕಾರ್ಮಿಕರ ಮೊರೆ ಹೋಗಿದ್ದಾರೆ. ಸ್ಥಳೀಯ ಕಾರ್ಮಿಕರ ಕೊರತೆ ಎದುರಾದ ಬೆನ್ನಲ್ಲೇ ಏಜೆಂಟ್ಗಳು ಕಾರ್ಮಿಕರನ್ನು ಕರೆತಂದು ಭತ್ತ ನಾಟಿ ಮಾಡಿಸುವ ಕೆಲಸ ಮಾಡುತ್ತಿದ್ದಾರೆ. ಇವರ ಕೆಲಸ ಅಚ್ಚುಕಟ್ಟಾಗಿದ್ದು ಭತ್ತದ ಸಸಿ ಸಾಲುಗಳು ಗೆರೆ ಹೊಡೆದಂತಿರುತ್ತವೆ. ಅಷ್ಟೇ ಅಲ್ಲದೆ ಅಷ್ಟೇ ವೇಗವಾಗಿ ನಾಟಿ ಮಾಡಿರುವುದರಿಂದ ರೈತರಿಗೂ ಅನುಕೂಲವಾಗಿದೆ. ಕೂಲಿ ಸ್ವಲ್ಪ ಜಾಸ್ತಿ ಕೇಳಿದರೂ ಪರವಾಗಿಲ್ಲ ಎಂದು ರೈತರು ಕಾರ್ಮಿಕರಿಗೆ ಕೂಲಿ ನೀಡಿ ನಾಟಿ ಮಾಡಿಸುತ್ತಿದ್ದಾರೆ.
ಸಿಂಧನೂರು ಸ ಅವರು ಸಿಂಧನೂರು ಬಾಂಗ್ಲಾದೇಶದಿಂದ ಸಿಂಧನೂರು ಸೆಟ್ಲಾಗ್ಯಾರ. ಈಗ ಒಂದು ನಲ್ವತ್ತೈವತ್ತು ವರ್ಷದಿಂದ ಸೆಟ್ಲಾಗ್ಯಾರ ಸ ಸಿಂಧನೂರಾಗೆಲ್ಲ ಬಂದವರು. ಅವರು ಇಲ್ಲಿ ಬಂದು ನಮ್ಮೂರಿಗೆ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಇದ್ದು ನಾಟಿ ಹಚ್ಚಿ ಹೋಕ್ರಿ. ಇಲ್ಲಿದ್ರೆ ಲೇಟ್ ಆಕತ್ತೆ ರೀ ನಾಟಿ. ಈಗ ಈಗ ಆಗ್ಬೇಕು ತಿಟತ್ಗೆ ಈಗೆಲ್ಲ ಒಂದೂವರೆ ತಿಂಗ್ಳು ಆತು ನಾಟಿ ಹಚ್ಚಕಚ್ಚಿ. ಇವ್ರು ಬರ್ಲಿದ್ರೆ ಇನ್ನೂ ಲೇಟ್ ಆಗೋದು. ಈಗ ಮತ್ತೆ ಆಮೇಲೆ ಮುಂದೆ ಇಳುವರಿ ಬರಲ್ಲ, ಅಲ್ಲಿ ಲೇಟ್ ಆತ. ನಮ್ಮೂರ ಕೂಲಿಯರ್ದು ಅಭಾವ ಇರೋದ್ರಿಂದ ಕರೆ ಕಸ್ಕೊಂತಾರೆ ಇವ್ರನ್ನ. ಪ್ರತಿ ವರ್ಷ ಬರ್ತಾರೆ ಇವರು, ಬಂದು ಹಚ್ಚೋಕೋರ್ರಿ. ಹದಿನೈದರಿಂದ ಇಪ್ಪತ್ತು ಜನ ಇರ್ತಾರೆ ಒಂದೊಂದು ಬ್ಯಾಚ್ನ್ಯಾಗ. ಈಗ ನಮ್ಮ ಬ್ಯಾಚ್ನ್ಯಾಗ ಹದಿನೆಂಟು ಜನ ಅದಾರ ರೀ ಇವರು. ಹದಿನೆಂಟು ಜನ ಒಂದು ದಿವಸ ಒಂದು ಹತ್ತು ಎಕರೆ ನಾಟಿ ಮಾಡ್ತಾರೆ ಇವರು. ಒಂದು ದಿವ್ಸಕ್ಕೆ ಹತ್ತು ಎಕರೆ ನಾಟಿ ಮಾಡ್ತಾರೆ ಒಂದು ದಿವ್ಸಕ್ಕೆ. ಅವ್ರಿಗೆಲ್ಲ ಗುತ್ತಿ ರೀ, ಕೂಲಿ ಕೂಡ ಕೊಡಲ್ಲ, ಎಲ್ಲ ಗುತ್ತಿ ಲೆಕ್ಕ ಕೊಡ್ತೀವಿ ಎಕರೆ ಲೆಕ್ಕನ. ಅವರೆಲ್ಲ ಮೊಬೈಲ್ನಾಗ ಅಳತೆ ಮಾಡ್ಕೊಂತಾರೆ ಎಕ್ರೆನ, ಏನು ಸುಳ್ಳು ಹೇಳಕ್ಕೆ ಬರಲ್ಲ ನಮಗೆ. ನಾವು ಸುಳ್ಳು ಹೇಳಿದ್ರೆ ಅವ್ರು ಮೊಬೈಲ್ನಾಗೆ ತೋರಿಸ್ತಾರೆ, ಇಷ್ಟು ಎಕರೆ ಇದು ಹೊಲ ಐತೆ ಅಂತ ನಿಂತ್ಕಂದೆ ತೋರಿಸಿ ಇಷ್ಟು ಎಕರೆ ಕರೆಕ್ಟಾಗಿ ದುಡ್ಡು ಕೊಡ್ಬೇಕು ರೀ. ದುಡ್ಡು ಕೊಡ್ತಾವೆ ಕರೆಕ್ಟಾಗಿ. ಇವರು ಮೂರು ಸಾವಿರದ ಎಂಟುನೂರು ರೂಪಾಯಿ ರೀ ಅವ್ರಿಗೆ ಒಂದು ಎಕ್ರೆಗೆ ನಾಟಿ ಮಾಡಕ್ಕೆ ಅವ್ರಿಗೆ. ಊಟ ಗೀಟ ಸ್ವಲ್ಪ ಅವರ ಮಾಡ್ಕೊಂತಾರೆ, ಸಿಲಿಂಡ್ರ್ ನಾವು ಕೊಡ್ಸ್ಬೇಕು ರೀ ಅವ್ರಿಗೆ. ಸಿಲಿಂಡ್ರ್ ನಮ್ಮದೇ, ಹೋಕರ ನಾವು ಬಾಡಿಗೆ ಬರಕರ ಕಟ್ಬೇಕು ರೀ ಬಾಡಿಗೆನ ಅವ್ರಿಗೆ. ಟಾಟಾ ಏಸಿದು ಹೋಕರ ಮೈಸೂರು ಹೋಕಾರ ಅವ್ರು ಕಟ್ತಾರೆ ಪಟ್ಟು ಹೋಕಾರ ಹೋಕರ. ಇಲ್ಲಿ ನಮ್ಮೂರ ರಸ್ತಲ್ಲ ರೀ, ಅವ್ರಿಗೆ ಸ್ವಲ್ಪ ಇಳುವರಿ ಕಡಿಮೆ ಬರುತ್ತೆ ನಮ್ಮೂರವ್ರದ್ದು, ದಪ್ಪ ಹಚ್ಚಿ ಬಿಡ್ತಾರೆ. ಇವರು ಒಂದೇ ಲೆಕ್ಕ ಹೊಡಿತಾರಲ್ಲ, ಹಂಗಾಗಿ ಇಳುವರಿ ಸ್ವಲ್ಪ ಹೆಚ್ಚಿಗೆ ಬರುತ್ತೆ ರೀ ಇವ್ರದ್ದು ನಾಟಿ. ಅವ್ರಿಗೆ ಇವ್ರಿಗೆ ಒಂದು ನಾಲ್ಕೈದು ಚೀಲ ಹೆಚ್ಚಿಗೆ ಬರುತ್ತೆ ನಾಟಿ ಇವ್ರದ್ದು.
ದೇವಸ್ಥಾನ ತಕೊಂಡು ಹೋಗ್ರಿ.
ನಮ್ಮದು ಸ್ವಲ್ಪ ಕಡಿಮೆ ಬರುತ್ತೆ ನಮ್ಮೂರಾಗ ಹಚ್ತಾರಲ್ಲ ಬೇರೆ ಜನ, ಅವ್ರು ಕಡಿಮೆ ಬರುತ್ತೆ ಸ್ವಲ್ಪ ಇಳುವರಿ, ಇವ್ರಿಗೂ ಸ್ವಲ್ಪ ಹೆಚ್ಚಿಗೆ ಬರುತ್ತೆ ಇಳುವರಿ. ಹಂಗಾಗಿ ಹ್ಞೂ ಅವ್ರಿಗೂ ನಮ್ಗೆ ಚೆನ್ನಾಗಿದೆ ರೀ. ಅವ್ರು ಒಳ್ಳೆ ಒಳ್ಳೆ ಜನ ರೀ, ನಮ್ಮದೇ ಪ್ರಾಬ್ಲಮ್ ಇಲ್ಲ ರೀ ಜನಗಳು. ಕನ್ನಡ ಅಷ್ಟು ಮಾತಾಡ್ತಾರೆ ಅವರು. ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ಕರ್ನಾಟಕ ಸೇರಿಬಿಟ್ಟವ್ರು ಅವು. ಈಗ ನಾಲ್ಕರಿಂದ ಐದು ವರ್ಷ ಆತ್ರಿ ಕರೆ ಕಳ್ಸಿ ಅವ್ರು ಬರ್ತಾರೆ. ಇಪ್ಪತ್ತೈದು ಇಪ್ಪತ್ತೈದು ದಿವಸ ಇದ್ದು ಹೋಕಾರ್ರಿ ಅವ್ರು. ನಾಳೆ ಬಿಟ್ಟು ನಾಡ್ದು ಮೈಸೂರು ಹೋಕಾರ ಮತ್ತೆ ಅಲ್ಲಿ ಒಂದು ತಿಂಗಳು ಐತೆ ನಾಟಿ, ಒಂದು ಎರಡು ತಿಂಗಳನ್ನ ಐತೆ ನಾಟಿ ಅಲ್ಲಿ ಮೈಸೂರು. ಅಲ್ಲಿ ಕೊಂಟ್ರೆ ನಾಳೆ ಒಂದು ದಿವಸ ಹಚ್ತಾರೆ ಇಲ್ಲಿ, ಮುಗೀತು ನಮ್ಮೂರು. ಇಲ್ಲಿ ಅವ್ರು ಬರ್ಲಿದ್ರೆ ಇನ್ನು ಎರಡು ತಿಂಗಳು ನಾಟಿ ಇಲ್ಲೇ ಇರತ್ತೆ ನಮ್ಮೂರಾಗ. ಹಂಗಾಗಿ ಕರೆ ಕಳಿಸ್ತಾರೆ ರೀ. ಮತ್ತು ಈಗ ನೀರು ಬೀಜ ಚೆಲ್ಲಿಕೊಂಡು ಬರ್ತಾವೆ, ಲೇಟಾಗಿ ಬಿಡ್ತಾವೆ ಆಗಿ. ಈಗ ಕೀಳಕ್ಕೆ ಬರಕ್ಕೆ ಹೋಗ್ರಿ ಎಲ್ಲ ಒಂದೂವರೆ ತಿಂಗಳಾಗ್ಯಾವ ಈಗ ಚೆಲ್ಲಿ ಕೀಳಕ್ಕೆ ಹಾಕೊಲ್ದು ಈಗೆಲ್ಲ.
ಒಟ್ಟಾರೆಯಾಗಿ davanagere ಭಾಗದಲ್ಲಿ ಬಿಹಾರ ಹಾಗೂ ಉತ್ತರ ಪ್ರದೇಶದ ಕೂಲಿ ಕಾರ್ಮಿಕರ ಸಂಖ್ಯೆ ಹೆಚ್ಚಾಗಿದ್ದು ಕೂಲಿ ಕಾರ್ಮಿಕರ ಸಮಸ್ಯೆಗೆ ಬ್ರೇಕ್ ಬಂದಿರೋದಂತೂ ಸತ್ಯ.